ಎಲ್ಲರಿಗೂ ನಮಸ್ಕಾರ. ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಬೆಂಗಳೂರು ಪರವಾಗಿ ಸಮಗ್ರ ಶಿಕ್ಷಣ ಯೋಜನೆ ಕರ್ನಾಟಕ ಯೋಜನೆಯಲ್ಲಿ ಇವತ್ತು ನಾವು ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಗ್ರಾಮ ಸಭೆಯಲ್ಲಿ ಉಪಸ್ಥಿತಿರುವಂತಹ SBMC ಅಧ್ಯಕ್ಷರವರೇ ಹಾಗೂ ಶಾಲಾ ಮುಖ್ಯ ಶಿಕ್ಷಕರೇ ಹಾಗೂ ಸಹ ಶಿಕ್ಷಕರ ವೃಂದವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಮುದ್ದು ಮಕ್ಕಳ ಪೋಷಕರೇ ಹಾಗೂ ಮುದ್ದು ಮಕ್ಕಳೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ ಸಮಗ್ರ ಶಿಕ್ಷಣ ಯೋಜನೆ ಕರ್ನಾಟಕ ಈ ಯೋಜನೆಯಲ್ಲಿ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸಮುದಾಯ ಮತ್ತು ಫಲಾನುಭವಿಗಳ ಸಹಭಾಗಿತ್ವದೊಂದಿಗೆ ನಡೆಯುವ ಒಂದು ಪ್ರಕ್ರಿಯೆಯಾಗಿದೆ. ಅಂತ ಹೇಳಿದ್ರೆ ಸರ್ಕಾರ ಯೋಜನೆಗಳು ತೆಗೆದುಕೊಂಡು ಬಂದಿರ್ತದೆ, ಆದ್ರೆ ಯೋಜನೆಗಳ ಸದ್ಬಳಕೆ ಆಗ್ಬೇಕು ಮತ್ತು ಜನರಿಗೆ ಅದರಲ್ಲಿ ಯೋಜನೆಯಲ್ಲಿ ಏನ್ ಬಂದಿದೆ, ಈ ಹೇಗೆ ಖರ್ಚಾಗ್ತಾ ಇದೆ, ಅನುಷ್ಠಾನ ಹೇಗಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ಇರ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಈ ಹಿಂದೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಮಾತ್ರ ಸೀಮಿತವಾಗಿತ್ತು. ಇವಾಗ ಶಿಕ್ಷಣ ಯೋಜನೆ ಶಿಕ್ಷಣ ಇಲಾಖೆಯಲ್ಲೂ ಕೂಡ ಜಾರಿಯಲ್ಲಿದೆ. ಅದರ ಪ್ರಕಾರ ನಾವು ಈ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ನಾವು ಶಾಲೆಯಲ್ಲಿ 4 ದಿನಗಳ ಕಾಲ ಇದ್ದು ಸಾಮಾಜಿಕ ಪರಿಶೋಧನೆಯನ್ನು ನಡೆಸಿದ್ದೇವೆ. ಮೊದಲನೇ ದಿನ ಅಂತ ಹೇಳಿದ್ರೆ ನಾವು ಪೂರ್ವಭಾವಿ ಸಭೆ ಮಾಡಿದ್ದೇವೆ. ಆನಂತರ ಏನು ಶಾಲೆಗೆ ಏನು ಅನುದಾನ ಬಿಡುಗಡೆಯಾಗಿತ್ತು ಯೋಜನೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಕಡತಗಳನ್ನು ಪರಿಶೀಲನೆ ಮಾಡಿದ್ದೇವೆ, ಪಾಲಕರ ಭೇಟಿ ಮಾಡಿದ್ವಿ. ಆನಂತರ ಮಕ್ಕಳ ಜೊತೆಗೂ ಕೂಡ ಸಂವಾದ ಮಾಡಿ ಒಂದು 134 ಪ್ರಶ್ನಾವಳಿಗಳ ಒಂದು ಇದು ವರದಿಯನ್ನು ಸಿದ್ಧಪಡಿಸಿದ್ದೇವೆ. ಆ ವರದಿಯಲ್ಲಿ ಏನಂತ ಹೇಳಿದ್ರೆ ಈ ಶಾಲೆಯಲ್ಲಿ ಏನು ಮೂಲಭೂತ ಸೌಕರ್ಯಗಳು ಇರಬೇಕು ಅಂದ್ರೆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರು ಇದ್ದಾರೆ ಇಲ್ಲ. ಆನಂತರ ಶಾಲೆಯಲ್ಲಿ ಮೂಲಭೂತ ಸೌಲಭ್ಯ ಅಂತ ಹೇಳಿದ್ರೆ ಒಂದು ಶಾಲೆ ನಡಿಬೇಕಂತ ಹೇಳಿದ್ರೆ ಅಲ್ಲಿ ಶಿಕ್ಷಕರು ಇರ್ಬೇಕು, ಕೊಠಡಿ ಇರ್ಬೇಕು, ಶೌಚಾಲಯದ ವ್ಯವಸ್ಥೆ ಇರ್ಬೇಕು, ಮಕ್ಕಳಿಗೆ ಆಟವಾಡ್ಲಿಕ್ಕೆ ಶಾಲಾ ಗ್ರೌಂಡ್ ಇರ್ಬೇಕು. ಅವೆಲ್ಲ ಮೂಲಭೂತ ಸೌಕರ್ಯಗಳು ಇದಾವಿಲ್ಲ. ಅದರ ಜೊತೆಗೆ ಸರ್ಕಾರದಿಂದ ಏನು ಮಕ್ಕಳಿಗೆ ಬಟ್ಟೆಗಳ ವಿತರಣೆ ಮಾಡ್ತಾರೆ, ಶೂಸ್ಗಳ ವಿತರಣೆಗಳನ್ನು ಮಾಡ್ತಾರೆ, ಅವೆಲ್ಲ ಮುಟ್ಟಿದಾವಿಲ್ಲ ಅನ್ನೋದನ್ನ ಪರಿಶೀಲನೆ ಮಾಡೋದು. ಮತ್ತೆ ಮಕ್ಕಳಿಗೆ ಯಾವುದೇ ರೀತಿಯ ತಾರತಮ್ಯವಿಲ್ಲದೆ ಎಲ್ಲ ಮಕ್ಕಳಿಗೂ ಸಮಾನವಾಗಿ ಶಾಲೆಯಲ್ಲಿ ಪ್ರವೇಶ ಇರಬೇಕು. ಒಂದು ಹಿಂದಿನ ಕಾಲದಲ್ಲಿ ಇತ್ತು, ಕೇವಲ ಮೇಲ್ವರ್ಗದ ಮಕ್ಕಳು ಮಾತ್ರ ಶಾಲೆಗೆ ಬರಬೇಕು, ಕೆಳವರ್ಗದ ಮಕ್ಕಳಿಗೆ ಶಾಲೆಗೆ ಅವಕಾಶ ಇರಲಿಲ್ಲ. ಅಂಥದ್ದೇನು ಆಗಬಾರ್ದು, ಎಲ್ಲ ಮಕ್ಕಳಿಗೆ ಮುಕ್ತವಾಗಿ ಶಾಲೆ ಪ್ರವೇಶ ಇರಬೇಕು ಅಂತ ಹೇಳಿದ್ರೆ 1ರಿಂದ 14 ವರ್ಷದ ಒಳಗಡೆಯಿಂದ ಮಕ್ಕಳು ಯಾರು ಮನೆಯಲ್ಲಿ ಶಿಕ್ಷಣದಿಂದ ವಂಚಿತರಾಗಿ ಮನೆಯಲ್ಲಿ ಉಳಿಬಾರ್ದು, ಅವರೆಲ್ಲರೂ ಶಾಲೆಗೆ ಬರಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಯೋಜನೆ ತಗೊಂಡ್ಬಂದಿದೆ. ಅದರ ಪ್ರಕಾರ ಇದು ಎಲ್ಲ ಸರಿಯಾಗಿ ನಡೀತಾ ಇದೆ ಇಲ್ಲ ಅಂತ ಹೇಳಿ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ನಾವು ಈ ಸಾಮಾಜಿಕ ಪರಿಶೋಧನೆಯನ್ನು ಮಾಡಿದ್ದೇವೆ. 4 ದಿನಗಳ ಕಾಲ, ಅಂದ್ರೆ 3 ದಿನ ನಮ್ದು ಪರಿಶೀಲನೆ ಇರ್ತದೆ. 4ನೇ ದಿನ ಏನೇನು ನಾವು ಕಂಡ್ಕೊಂಡಿದ್ದೇವೆ ಅಂದ್ರೆ ಶಾಲೆಯಲ್ಲಿ ಏನು ಉತ್ತಮ ಅಂಶಗಳಿದಾವೆ ಮತ್ತೆ ಏನು ಲೋಪದೋಷಗಳಿದಾವೆ, ಇದಕ್ಕೆ ಈಗ ನಾನೇನು ಹೇಳಿದ್ದೆ ಅಲ್ಲ ಅದ್ರ ವಿರುದ್ಧವಾಗಿದೆಯಾ ಅಥವಾ ತದ್ವಿರುದ್ಧವಾಗಿದೆ ಅನ್ನೋದರ ಬಗ್ಗೆ ಪರಿಶೀಲಿಸಿದ ಒಂದು ವರದಿಯನ್ನು ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ತಮ್ಮ ಮುಂದೆ ಮಂಡನೆ ಮಾಡ್ತಾರೆ. ಮತ್ತೊಂದು ಏನ್ ಹೇಳ್ಬೇಕಂತ ಹೇಳಿದ್ರೆ ಈ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಮಕ್ಕಳು ಈಗ ಏನ ನಾವು ಎಲ್ಲಾ ರೀತಿಯಿಂದ ಸರಿ ಇದ್ದ ಮಕ್ಕಳಿಗೆ ಶಾಲೆಗೆ ಕಳಿಸ್ತೇವೆ, ಬರ್ತಾವೆ, ಕುತ್ಕೊಂಡು ಹೋಗ್ತಾವೆ. ಆದ್ರೆ ಈ ಯೋಜನೆಯ ಒಂದು ವಿಶೇಷತೆ ಏನಂತ ಹೇಳಿದ್ರೆ ಅಂದ್ರೆ ಅಂಗವೈಕಲ್ಯತೆಯಿಂದ ಬಳಲುತ್ತಿರುವ ಮಕ್ಕಳು, ಅಂದ್ರೆ ಪಾಲಕರ ನಿರೀಕ್ಷೆ ಇದಕ್ಕೂ ಕೂಡ ಅವರು ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಾರೆ, ಮನೆಯಲ್ಲೇನೆ ಇರ್ತಾರೆ, ಅವ್ರ ಅಂಥವ್ರ ಬಗ್ಗೆ ಯಾರು ನಾವು ಗಮನ ಹರಿಸೋದಿಲ್ಲ. ಅಂತ ಮಕ್ಕಳಿಗೂ ಕೂಡ ಈ ಯೋಜನೆಯಲ್ಲಿ ವಾರದಲ್ಲಿ 2 ದಿನ ಸ್ವಯಂ ಸೇವಕರೇ ಬಂದು ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆಯು ಕೂಡ ಈ ಯೋಜನೆಯಲ್ಲಿ ಇದೆ. ಅಂದ್ರೆ ಯಾರು ಕೂಡ ವಂಚಿತರಾಗಬಾರ್ದು ಶಿಕ್ಷಣದಿಂದ, ಎಲ್ಲರಿಗೂ ಅವರವರ ಗುಣಮಟ್ಟಕ್ಕೆ, ಅಂದ್ರೆ ಅವರವರ ಕಲಿಕೆಗೆ ಅನುಗುಣವಾಗಿ ಅವರಿಗೆ ಶಿಕ್ಷಣ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಇವೆಲ್ಲ ಸಾಕಷ್ಟು ಒಳ್ಳೆಯ ಅಂಶಗಳನ್ನು ಹೊಂದಿರುವಂತಹ ಈ ಯೋಜನೆ ಇದೆ. ಅಂದ್ರೆ 1ರಿಂದ 12ನೇ ತರಗತಿಯ ಮಕ್ಕಳಿಗೂ ಕೂಡ ಉಚಿತವಾಗಿ ಶಿಕ್ಷಣವನ್ನು ಕೊಡಬೇಕು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಅಂತ ಹೇಳಿ ಸರ್ಕಾರದ ಯೋಜನೆ ಇದೆ. ಅದು ಯಾವ ರೀತಿ ಅನುಷ್ಠಾನ ಆಗಿದೆ ಅನ್ನೋದನ್ನ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ತಮ್ಮ ವರದಿಯ ಮೂಲಕ ತಮ್ಮ ಮುಂದೆ ಈಗ ಪ್ರಸ್ತುತಪಡಿಸುತ್ತಾರೆ. ಇಷ್ಟೊತ್ತು ನನಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.